Hello everyone, welcome to Aishu Acharya vlogs. ಇವತ್ತು ಅಜ್ಜಿ ಇರಲಿಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ರು, ಅದಕ್ಕೆ ನಾನೇ ಕಾಫಿ ಮಾಡ್ಕೋತಿದ್ದೆ. ನನ್ನ ತಮ್ಮ ಮನೇಲೇ ಇದ್ದ, ಆದರೆ ಅವನು ಇನ್ನೂ ಎದ್ದಿರಲಿಲ್ಲ. ಅವ್ನು ಎದ್ಮೇಲೆ ಕಾಫಿ ಮಾಡಿಕೊಡೋಣ ಅವನಿಗೆ ಬಿಸಿಯಾಗಿ ಅಂದ್ಬಿಟ್ಟು ನಾನೊಬ್ಬಳೇ ಮಾಡಿಕೊಂಡು ಸ್ವಲ್ಪ ಟೈಮ್ ಕುತ್ಕೊಂಡು ಹಾಗೆ ಕುಡಿತಿದ್ದೆ. ಇಲ್ಲಂತೂ ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಬಿಸಿಲು ಬರ್ತಿದೆಯಲ್ಲ ಅಂತ ಸ್ವಲ್ಪ ಬಟ್ಟೆ ಹಾಕಿದ್ರೆ ಆಲ್ರೆಡಿ ಮಳೆ ಹನಿ ಹಾಕೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈಗೊಂದು ತ್ರೀ ಡೇಸಿಂದ ಕಂಪೇರ್ ಮಾಡಿಕೊಂಡ್ರೆ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಮಳೆ ಒಂದು ಸ್ವಲ್ಪ ಕಮ್ಮಿಯಾಗಿ ಒಂದು ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಿತ್ತು. ನನ್ನ ತಮ್ಮ ಕಸ ಗುಡಿಸ್ಕೊಡ್ತೀನಿ ಅಂತ ಹೇಳ್ದ, ಅದಕ್ಕೆ ಅವನಿಗೆ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿಕೊಟ್ರೆ ಅವನಿಗೆ ಗುಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನೇ ಕ್ಲೀನ್ ಮಾಡಿಕೊಡ್ತಿದ್ದೆ. ಅವ್ನು ಹೇಳ್ದ ನಾನೇ ಕ್ಲೀನ್ ಮಾಡ್ಕೊಡ್ತೀನಿ ಬಿಡು ಅಂತ. ಮತ್ತು ಇನ್ನೂ ಲೇಟ್ ಆಗುತ್ತೆ ತಿಂಡಿ ತಿನ್ನೋಕ್ಕೆಲ್ಲ ಅಂತಂದ್ಬಿಟ್ಟು ನಾನೇ ಕ್ಲೀನ್ ಮಾಡಿಕೊಡ್ತೀನಿ, ಅದೇನು ಜಾಸ್ತಿ ಇಲ್ವಲ್ಲ ಅಂತಂದ್ಬಿಟ್ಟು ಹಾಗೆ ಕ್ಲೀನ್ ಮಾಡಿಕೊಡ್ತಿದ್ದೆ. ಇದೆಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಟ್ಟೆ. ಅವ್ನು ಕಸ ಗುಡಿಸ್ಕೊಬರ್ತಿದ್ದ. ಅವನ್ನ ಕೇಳಿದೆ ಏನು ತಿಂಡಿ ಮಾಡಲಿ ಅಂತ. ಅವನು ಏನಾದರೂ ಮಾಡು ಅಂತ ಹೇಳ್ದ. ನನಗೂ ಏನು ಮಾಡಲಿ ಅಂತ ಯೋಚನೆ ಆಗ್ತಿತ್ತು, ಬೇಗನೂ ಆಗಬೇಕಿತ್ತು. ಮತ್ತು ನೋಡಿದಾಗ ಶಾವಿಗೆ ಇತ್ತು, ಅದಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ತರಕಾರಿನ ಕಟ್ ಮಾಡ್ಕೊತಿದ್ದೆ. ನಾನಿಲ್ಲಿ ನಮ್ಮಿಬ್ರಿಗೆ ಮಾಡ್ಕೋತಿರೋದ್ರಿಂದ ಜಾಸ್ತಿ ಏನು ತರಕಾರಿ ತೊಗೊಂಡಿಲ್ಲ, ಒಂದು ಸ್ವಲ್ಪ ಬೀನ್ಸು ಮತ್ತು ಒಂದು ಚಿಕ್ಕದಾಗಿರೋ ಕ್ಯಾರೆಟ್ ತೊಗೊಂಡಿದ್ದೀನಿ. ನಾನು ಆಲೂಗೆಡ್ಡೆ ಮತ್ತು ಬಟಾಣಿ ಅದು ಏನೂ ಹಾಕ್ತಿಲ್ಲ, ಯಾಕಂತಂದರೆ ಈ ಟೈಮಲ್ಲಿ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಇರುತ್ತಲ್ವ, ಇದು ತಿನ್ನಂಗಿಲ್ಲ ಅದು ತಿನ್ನಂಗಿಲ್ಲ ಅಂತ. ಸೊ ಅದೇ ಥರ ಆಲೂಗೆಡ್ಡೆ ಮತ್ತು ಬಟಾಣಿನ ತಿನ್ನಂಗಿಲ್ಲ ಅಂತ ಹೇಳಿದ್ರು, ಅದೆರಡು ಯೂಸ್ ಮಾಡ್ಕೊಳ್ದೆ ಇದೆರಡೇ ಹಾಕಿ ಸಿಂಪಲಾಗಿ ಮಾಡ್ಕೋತಿದ್ದೀನಿ ನಾನು. ಈರುಳ್ಳಿನೂ ಅಷ್ಟೇ ಮೀಡಿಯಮ್ ಸೈಜ್ದೊಂದು ಈರುಳ್ಳಿ ಹಾಕೋತಿದ್ದೀನಿ. ಈರುಳ್ಳಿ ಜಾಸ್ತಿ ತಿನ್ನೋರು ಜಾಸ್ತಿ ಈರುಳ್ಳಿ ಹಾಕೋಬೋದು, ಬಟ್ ನನಗೇನೋ ಅಷ್ಟು ಇಷ್ಟ ಆಗಲ್ಲ ಈರುಳ್ಳಿ ಜಾಸ್ತಿ ಇದ್ದರೆ ತಿಂಡಿಲಿ, ಅದಕ್ಕೆ ನಾನು ಒಂದೇ ಒಂದು ಇಲ್ಲಿ ಯೂಸ್ ಮಾಡ್ಕೋತಿದ್ದೀನಿ. ನಾನು ಮತ್ತು ಮೆಣಸಿನ್ಕಾಯಿನ ಉದ್ದುದಾಗಿ ಕಟ್ ಮಾಡ್ತಿಲ್ಲ, ಯಾಕಂತಂದರೆ ಕೈ ಖಾರ ಆದರೆ ಪಾಪುನ ಮುಟ್ತೀನಲ್ಲ ಅವನಿಗೆ ಏನಾದರೂ ಹಿಂಸೆ ಆಗ್ಬೋದು ಅಂತಂದ್ಬಿಟ್ಟು ಹೀಗೆ ಮಧ್ಯಕ್ಕೊಂದು ಕಟ್ ಮಾಡ್ಕೋತಿದ್ದೀನಿ ಅಷ್ಟೇ. ಇದೆಲ್ಲ ಕಟ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗ ಎದ್ದು ಅಳ್ತಿದ್ದ, ಹೋಗಿ ಅವನ್ನ ಸಮಾಧಾನ ಮಾಡಿ ಸ್ವಲ್ಪ ಮಲಗಿಸಿ ನನ್ನ ತಮ್ಮನ ನೋಡ್ಕೊ ಅಂತಂದ್ಬಿಟ್ಟು ಒಗ್ಗರಣೆಗೆ ಹಾಕೋಣ ಅಂತ ಬಂದೆ. ನಾನಿಲ್ಲಿ ಎಣ್ಣೆ ಮಾತ್ರ ಹಾಕೋತಿದ್ದೀನಿ, ತುಪ್ಪನ ಹಾಕೋತಿಲ್ಲ. ತುಪ್ಪ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ವೇನೋ ಅಂತ ನನ್ನ ಭಾವನೆ, ಅದು ನನಗೆ ಗೊತ್ತಿಲ್ಲ, ಟ್ರೈ ಮಾಡಿ ನಾನು ನೋಡಿಲ್ಲ. ಎಣ್ಣೆನೂ ಜಾಸ್ತಿ ಹಾಕೋತಿಲ್ಲ, ಯಾಕಂತಂದರೆ ನಾನು ಜಾಸ್ತಿ ತರಕಾರಿ ತಗೊಂಡಿಲ್ಲ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಫ್ರೈ ಆಗೋಷ್ಟು ಎಣ್ಣೆ ಇದ್ದರೆ ನನಗೆ ಸಾಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡೆ.
ನಾನು ಆಲ್ಮೋಸ್ಟ್ ಎಲ್ಲ ತಿಂಡಿಗಳಿಗೂ ಜೀರಿಗೆ ಯೂಸ್ ಮಾಡ್ತೀನಿ, ಯಾಕಂತಂದರೆ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇದೆ. ಮತ್ತು ಇದು ಬ್ಲಡ್ ಶುಗರ್ ಮ್ಯಾನೇಜ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ.
ಸೊ ಸಾಸಿವೆ ಜೀರಿಗೆ ಎಲ್ಲ ಚೆನ್ನಾಗಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋತಿದ್ದೀನಿ. ಸೊ ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಒಟ್ಟಿಗೆ ಹಾಕ್ಬಿಡ್ತೀನಿ, ಇಲ್ಲ ಅಂತಂದರೆ ಅದು ಮೆಣಸಿನ್ಕಾಯಿ ಸ್ವಲ್ಪ ಒಗ್ಗರಣೆ ಸುಟ್ಬಿಡುತ್ತೆ.
ಒಗ್ಗರಣೆಗೆ ಕಡಲೆಬೇಳೆ ಮತ್ತು ಕಡಲೆ ಬೀಜನೂ ಹಾಕೋಬೋದು. ನಾನು ಗಡಿಬಿಡಿಲಿ ಮಾಡ್ತಿದ್ರಿಂದ ಟೈಮು ಆಗಿತ್ತು, ಮತ್ತು ನಾನು ಇಲ್ಲಿ ಮಾಡಿ ಮುಗಿಸೋಷ್ಟೊತ್ತಿಗೆ ನನ್ನ ಮಗ ಎದ್ಬಿಟ್ರೆ ಕಷ್ಟ, ಅವ್ನು ಎದ್ದೇಳೋಷ್ಟೊತ್ತಿಗೆ ಮಾಡಿಬಿಡೋಣ ಅಂದ್ಬಿಟ್ಟು ಗಡಿಬಿಡಿಲಿ ಮಾಡ್ತಿದ್ರಿಂದ ನಾನು ಕಡಲೆಬೇಳೆ ಹಾಕೋದು ಮರ್ತೋಯ್ತು, ಕಡಲೆ ಬೀಜ ಹಾಕೋದು ಮರ್ತೋಯ್ತು. ಅಟ್ಲೀಸ್ಟ್ ನಾನು ಒಂದು ಬೌಲಲ್ಲಿ ಸಪ್ರೇಟಾಗಿ ತೊಗೊಂಡು ಇಟ್ಕೊಂಡಿದ್ರಾರು ನೆನಪಾಗ್ತಿತ್ತು. ನಾನು ಹಾಗೂ ಮಾಡಿಲ್ಲ, ಮರ್ತ್ಕೊಂಡು ಹಾಗೆ ಒಗ್ಗರಣೆಗೆ ಹಾಕ್ಬಿಟ್ಟೆ. ಅಜ್ಜಿ ಅದಕ್ಕೇ ತಿಂಡಿ ಏನು ಮಾಡೋಕ್ಕೆ ಹೋಗ್ಬಿಡಿ, ನೀವು ಹೋಟೆಲಲ್ಲಿ ತರಿಸ್ಕೊಬಿಡಿ ಅಂತ ಹೇಳಿದರು. ಆದರೆ ನಾನೇ ಸ್ವಲ್ಪ ಲೇಟ್ ಆಗಿದ್ರಿಂದ ಸಿಗುತ್ತೋ ಇಲ್ವೋ ಮಾಡಿಬಿಡೋಣ ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಬೇಗ ಆಗುತ್ತಲ್ಲ ಅಂದ್ಬಿಟ್ಟು ಮಾಡ್ತಿದ್ದೆ. ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು, ಮತ್ತೆ ನೀರು ಹಾಕ್ಕೊಂಡು ಅದನ್ನು ಬೇಯಿಸ್ಕೋತೀವಲ್ಲ ಆವಾಗ ಸರಿ ಹೋಗುತ್ತೆ. ಸೊ ಒಗ್ಗರಣೆಗೇ ನಾನಿಲ್ಲಿ ತರಕಾರಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಿದ್ದೀನಿ.
ಸೊ ಏನಾದರೂ ಜಾಸ್ತಿ ತಿಂಡಿ ಮಾಡಬೇಕು ಅನ್ನೋದಾದರೆ, ಮತ್ತು ಜಾಸ್ತಿ ತರಕಾರಿ ಯೂಸ್ ಮಾಡಿರ್ತೀವಿ ಅಥವಾ ಕಾಳುಗಳೆಲ್ಲ ಯೂಸ್ ಮಾಡಿರ್ತೀವಿ ಅನ್ನೋದಾದರೆ, ನಾವೇನು ಮಾಡ್ತೀವಿ ಅಂದರೆ ಯೂಶ್ವಲಿ ತರಕಾರಿ ಮತ್ತು ಕಾಳುಗಳನ್ನ ಸಪ್ರೇಟಾಗಿ ಬಿಸಿನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಬಿಡ್ತೀವಿ. ಸೊ that cooking time ಕಡಿಮೆ ಆಗುತ್ತೆ. ಮತ್ತು ಒಗ್ಗರಣೆಗೆ ಹಾಕ್ಬಿಟ್ಟು ಆ ನೀರು ಜೊತೆಗೇನೆ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಮಾಡ್ಕೋತೀವಿ. ಉಪ್ಪಿಟ್ಟಿಗಾದರೂ ಅಷ್ಟೇ ಮಾಡೋದು, ಶಾವಿಗೆ ಉಪ್ಪಿಟ್ಟಿಗಾದರೂ ಅಷ್ಟೇ ಮಾಡೋದು.
ಇವತ್ತಿಬ್ರಿಗೆ ಮಾಡ್ಕೋತಿರೋದ್ರಿಂದ ಜಾಸ್ತಿ ತರಕಾರಿ ಏನು ಇರಲಿಲ್ಲ ಅಂದ್ಬಿಟ್ಟು ನಾನು ಡೈರೆಕ್ಟ್ ಎಣ್ಣೆಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಇಷ್ಟು ಫ್ರೈ ಆದಮೇಲೆ ನಾನು ನೀರು ಹಾಕೋತಿದ್ದೀನಿ. ಇಲ್ಲಿ ಮೆಷರ್ಮೆಂಟ್ ಅನ್ನೋ ಥರ ಏನು ನೀರು ಹಾಕೋತಿಲ್ಲ, ಹಾಗೆ ಜಸ್ಟ್ ಸ್ವಲ್ಪನೇ ಅಲ್ವಾ, ಕಣ್ಣಳತೆಗೆ ಅನ್ನೋಷ್ಟು ಒಂದು ಟೂ ಗ್ಲಾಸಸ್ ಆಗೋಷ್ಟು ನೀರು ಹಾಕೋತಿದ್ದೀನಿ.
ನಾನು ಇಬ್ರಿಗೆ ಅಲ್ವಾ ಅಂತ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ನೀರಾದ್ರೂ ಅದೊಂದು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಹುಡಿಯಾಗಿದ್ರೇ ಚಂದ ಶಾವಿಗೆ ಉಪ್ಪಿಟ್ಟು. ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ, ಸ್ವಲ್ಪನೇ ಹಾಕಿರ್ತೀನಿ. ಮತ್ತೆ ಕುದಿ ಬಂದಮೇಲೆ ನಾನು ನೋಡಿಕೊಂಡು ಮತ್ತೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೋತೀನಿ. ಸೊ ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಅದು ಚೆನ್ನಾಗಿ ತರಕಾರಿನೂ ಸ್ವಲ್ಪ ಬೆಂದಿರುತ್ತೆ, ಉಪ್ಪು ಚೆನ್ನಾಗಿ ಇಳ್ದಿರುತ್ತೆ. ಸೊ ನಾವು ಇದು ಶಾವಿಗೆನ ಯೂಸ್ ಮಾಡೋದು ಗಣೇಶ ಶಾವಿಗೆ ಅಂತ. ಇದು ತುಂಬ ಚೆನ್ನಾಗಿ ಬರುತ್ತೆ, ಹುಡುಡಿಯಾಗಿ ಬರುತ್ತೆ ಶಾವಿಗೆ ಉಪ್ಪಿಟ್ಟು. ನಾವು ಇದು ಸಿಗದೇ ಇದ್ದಾಗ ಬೇರೆ ಯಾವುದೋ ಒಂದು ತಂದು ಯೂಸ್ ಮಾಡಿ ನೋಡಿದ್ವಿ, ಅದ್ರಲ್ಲಿ ಚೆನ್ನಾಗೇ ಬಂದಿರಲಿಲ್ಲ, ಒಂಥರ ಮುದ್ದೆ ಮುದ್ದೆ ಥರ ಅನಿಸ್ತಿತ್ತು. ಅಷ್ಟು ಇದ್ರಷ್ಟು ಹುಡಿಯಾಗಿ ಬಂದಿರಲಿಲ್ಲ ಶಾವಿಗೆ. ಸೊ ಇದು ಎಷ್ಟು ಅಂತಂದರೆ ಇದು ಫೋರ್ ಫಿಫ್ಟಿ ಗ್ರಾಮ್ಸ್ ಅಂದರೆ ಹಾಫ್ ಕೆ ಜಿಗೆ ನಾನು ಫಿಫ್ಟಿ ಗ್ರಾಮ್ಸ್ ಕಮ್ಮಿ ಇದೆ. ಇದು ಫಿಫ್ಟಿ ಸಿಕ್ಸ್ ರುಪೀಸು. ಸೊ ಇದು ನಾವು ಎಲ್ಲರೂ ಇದ್ದ ಅಂದರೆ ನಾನು, ಹಸ್ಬೆಂಡ್, ಅಜ್ಜಿ, ಮೂರು ಜನ ನಾಲ್ಕು ಜನ ಇದ್ದಾಗ್ಲೂ ನಾವು ಇದನ್ನು ಟೂ ಟೈಮ್ಸ್ ಯೂಸ್ ಮಾಡ್ತೀವಿ, ಟೂ ಕುಕಿಂಗ್ಸ್ ಯೂಸ್ ಮಾಡ್ತೀವಿ. ಸ್ವಲ್ಪ ಹಾಕಿದ್ರೇ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದು ಆಲ್ರೆಡಿ ಫ್ರೈ ಆಗಿರೋದ್ರಿಂದ ನಾವೇನು ಫ್ರೈ ಮಾಡೋ ಅಗತ್ಯ ಇಲ್ಲ. ಡೈರೆಕ್ಟು ನೀರು ಬಾಯ್ಲ್ ಆದಮೇಲೆ ಇದನ್ನು ಹಾಕಿ ಚೆನ್ನಾಗಿ ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸಿ ಮಾಡಿದ್ರೆ ತುಂಬ ಹುಡಿ ಹುಡಿಯಾಗಿರುತ್ತೆ, ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದರಲ್ಲಿ ಕೇಸರಿ ಬಾತು, ಉಪ್ಪಿಟ್ಟು, ಇಡ್ಲಿ ಮತ್ತು ವೆಜಿಟೇಬಲ್ ಪಲಾವ್ ಆ ಥರ ಎಲ್ಲ ಮಾಡೋಕೆ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಆದರೆ ನಾವು ಇದುವರೆಗೂ ಶಾವಿಗೆ ಉಪ್ಪಿಟ್ಟು ಬಿಟ್ಟು ಇನ್ಯಾವುದೂ ಟ್ರೈ ಮಾಡಿಲ್ಲ. ಪಾಯಸಕ್ಕೇ ಬೇರೆ ಶಾವಿಗೆ ನಾವು ಯೂಸ್ ಮಾಡ್ತೀವಿ, ಅದು ಸ್ವಲ್ಪ ಉದ್ದುದ್ದ ಇರೋ ಥರದ್ದು ಬೇರೆ ಯೂಸ್ ಮಾಡ್ತೀವಿ. ಅದನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೊಂಡು ಪಾಯಸಕ್ಕೆ ಯೂಸ್ ಮಾಡ್ತೀವಿ. ಇದನ್ನು ಉಪ್ಪಿಟ್ಟಿಗೆ ಮಾತ್ರ ಯೂಸ್ ಮಾಡಿರೋದು. ಸೊ ನೀವು ಇದು ಎಲ್ಲಾದರೂ ಸಿಕ್ಕಿದ್ರೆ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಹುಡುಡಿಯಾಗಿ ಉಪ್ಪಿಟ್ಟು ಬರುತ್ತೆ. ಇದು ಆಲ್ರೆಡಿ ಒಂದು ಟೆನ್ ಮಿನಿಟ್ಸ್ ಮೇಲಾಯಿತು, ಚೆನ್ನಾಗಿ ಕುಕ್ ಆಗಿದೆ. ನಾನು ಉಪ್ಪೆಲ್ಲ ನೋಡಿದ್ದೀನಿ, ಉಪ್ಪೆಲ್ಲ ಕರೆಕ್ಟಾಗಿದೆ. ಇವಾಗ ಶಾವಿಗೆ ಹಾಕೋತಿದ್ದೀನಿ. ಈ ಥರ ಇರುತ್ತೆ ಇದು ಶಾವಿಗೆ. ನಾವು ನೀರು ಎಷ್ಟಿದೆ ಅಷ್ಟು ನೋಡಿಕೊಂಡು ಶಾವಿಗೆ ಹಾಕೋಬೇಕು. ಸೊ ಈ ಥರ ಮಾಡ್ಕೊಂಡು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಇಲ್ಲಿ ಇನ್ನೂ ಎಷ್ಟು ನೀರಿದೆ, ಇನ್ನೂ ಎಷ್ಟು ಶಾವಿಗೆ ಹಾಕ್ಬೋದು ಅಂತ. ಇನ್ನೂ ಹಾಕ್ಬೋದು ಇನ್ನೊಂದು ಸ್ವಲ್ಪ, ನಾನು ಇನ್ನೊಂದು ಸ್ವಲ್ಪ ಹಾಕೋತಿದ್ದೀನಿ. ಸೊ ಇಷ್ಟು ಸಾಕು. ಇಷ್ಟು ನೀರು ಅದು ಬೇಯಬೇಕಲ್ಲ, ಅದಕ್ಕೆ ಬೇಕಾಗುತ್ತೆ. ಸೊ ಶಾವಿಗೆ ಹಾಕಾದ್ಮೇಲೆ ನಾನು ಸ್ವಲ್ಪ ಫ್ಲೇಮ್ನ ಕಮ್ಮಿ ಮಾಡಿ ಮತ್ತೆ ಲಿಡ್ ಕ್ಲೋಸ್ ಮಾಡ್ಕೋತೀನಿ ಒಂದು ಫೈವ್ ಮಿನಿಟ್ಸು. ಫೈವ್ ಮಿನಿಟ್ಸ್ ಆದಮೇಲೆ ಲಿಡ್ ತೆಗೆದ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಟ್ಟು ಮತ್ತೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ಅದು ಚೆನ್ನಾಗಿ ಅರಳ್ಕೊಂಡಿರುತ್ತೆ. ಒಂದು ಟೆನ್ ಮಿನಿಟ್ಸ್ ಬಿಡಬೇಕು. ಟೆನ್ ಮಿನಿಟ್ಸ್ ಸ್ಟವ್ ಆಫ್ ಮಾಡಿ ಬಿಟ್ಟು ನೋಡಿದ್ಮೇಲೆ ಈ ಥರ ಆಗಿರುತ್ತೆ. ನೋಡ್ಬೋದು, ಉದುದ್ರಾಗಿದೆ. ಈ ಥರ ಬರುತ್ತೆ. ಇದು ಆ್ಯಕ್ಚುಲಿ ಫುಲ್ ವೈಟ್ ಕಲರೇ ಇರುತ್ತೆ. ಬಟ್ ನನ್ನ ತಮ್ಮ ಮ್ಯಾಗಿ ಮಸಾಲ ಇತ್ತು ಹಾಕೋಣ ಚೆನ್ನಾಗಿರುತ್ತೆ, ನಾವಿಬ್ಬರೇ ಅಲ್ವಾ ತಿನ್ನೋದು ಅಂದ್ಬಿಟ್ಟು ಅವ್ನು ಮ್ಯಾಗಿ ಮಸಾಲ ಹಾಕಿರೋದ್ರಿಂದ ಈ ಥರ ಯೆಲ್ಲೋ ಕಲರ್ ಆಗಿದೆ ಅಷ್ಟೇ. ಇಲ್ಲಾಂದರೆ ಫುಲ್ ಪ್ಯೂರ್ ವೈಟಲ್ಲಿ ಚೆನ್ನಾಗಿರುತ್ತೆ.
ಹೇಗಿದೆಯೋ ಶಾವಿಗೆ ಉಪ್ಪಿಟ್ಟು?
ಚೆನ್ನಾಗಿದೆ ಮ್ಯಾಗಿ ಮಸಾಲ ಹಾಕಿರೋದಕ್ಕೆ.
ಹಾಕಿಲ್ಲ ಅಂದ್ರೆ ಚೆನ್ನಾಗಿರ್ತಿರ್ಲಿಲ್ವಾ?
ಹ್ಞೂ.
ಆ? ನನ್ ಮಗನು ಹೂ ಅಂತಿದ್ದಾನೆ. ಇಲ್ಲ, ಮ್ಯಾಗಿ ಮಸಾಲ ಹಾಕಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಇಷ್ಟು ದಿನ ನಾವು ಮಾಡಿ ತಿಂದಿಲ್ವಾ, ಅವಾಗೇನು ಮ್ಯಾಗಿ ಮಸಾಲ ಹಾಕ್ತಿರ್ಲಿಲ್ಲ. ತಿಂಡಿ ಆದಮೇಲೆ ನಾನು ಐರನ್ ಟ್ಯಾಬ್ಲೆಟ್ ತೊಗೊಳ್ಳೋಣ ಅಂತ ಬಂದೆ. ಆವಾಗ ಅನಿಸ್ತು ನನಗೆ ಒಂದು ವಿಷಯನ ಶೇರ್ ಮಾಡಬೇಕು ಅಂತ. ಸೊ ಯೂಶಲಿ ಏನಂತಂದರೆ ಗೈನಕಾಲಜಿಸ್ಟ್ ನಮಗೆ ರೆಕಮೆಂಡ್ ಮಾಡಿರ್ತಾರೆ ಐರನ್ ಟ್ಯಾಬ್ಲೆಟ್ ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನ ತೊಗೋಬೇಕು ಅಂತ. ಆದರೂ ಕೆಲವೊಂದು ಸತಿ ನಾವು ಏನು ಮಾಡ್ತೀವಿ, ಓ ತೊಗೊಳ್ದೆ ಹೋದ್ರೆ ಆಗುತ್ತೆ ಅಂತ ನೆಗ್ಲೆಕ್ಟ್ ಮಾಡ್ತೀವಿ. ಬಟ್ ನಾನು ಆ ಥರನೇ ಫಸ್ಟ್ ಮಾಡಿದ್ದೆ. ಬಟ್ ಒಂದು ಆರ್ಟಿಕಲ್ ನೋಡಿದ್ಮೇಲೆ ನನಗೆ ಗೊತ್ತಾಯಿತು ಎಷ್ಟು ಇಂಪಾರ್ಟೆಂಟ್ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಎಷ್ಟು ಇಂಪಾರ್ಟೆಂಟ್ ಕ್ಯಾಲ್ಶಿಯಂ ಮತ್ತು ಐರನ್ ಟ್ಯಾಬ್ಲೆಟ್ ತೊಗೊಳ್ಳೋದು, ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲೂ ಅಷ್ಟೇ ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಾಯಿತು. ಸೊ ಯೂಶಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಮತ್ತು ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲಿ ಡ್ಯೂ ಟು ಹಾರ್ಮೋನಲ್ ಚೇಂಜಸ್ಸಿಂದ ಐರನ್ ಏನಾಗುತ್ತೆ ಅಂದರೆ ಡಿಕ್ರೀಸ್ ಆಗುತ್ತೆ. ಸೊ ಐರನ್ ಡಿಕ್ರೀಸ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಹಿಮೋಗ್ಲೋಬಿನ್ ಪ್ರೊಡಕ್ಷನ್ ಪ್ರಾಪರಾಗಿ ಆಗಲ್ಲ ನಮ್ಮ ಬಾಡಿಲಿ. ಸೊ ಹಿಮೋಗ್ಲೋಬಿನ್ ಕಮ್ಮಿ ಆದರೆ ಅಂದರೆ ಈಗ ಫೀಮೇಲಲ್ಲಿ ಎಷ್ಟಿರುತ್ತೆ ಅಂದರೆ twelve to fifteen normal range ಇರಲೇಬೇಕು. ಅಟ್ಲೀಸ್ಟ್ ನಮಗೆ ಟೆನ್ ಪಾಯಿಂಟ್ ಸಮಥಿಂಗ್ ಆದರೂ ಇರಬೇಕು. ಸೊ ಹಿಮೋಗ್ಲೋಬಿನ್ ಪ್ರೊಡಕ್ಷನ್ ಪ್ರಾಪರಾಗಿ ಆಗಿಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಎನಿಮಿಯಾ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಮಗೂ ಎಫೆಕ್ಟ್ ಆಗುತ್ತೆ, ಬೇಬೀಸ್ಗೂ ಎಫೆಕ್ಟ್ ಆಗುತ್ತೆ. ಸೊ ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ ಪ್ರಾಪರಾಗಿ ಫಾಲೋ ಮಾಡ್ತಿರ್ತೀವಿ ಮೆಡಿಕೇಷನ್ಸ್ನ, ಬಟ್ ಆಫ್ಟರ್ ಡೆಲಿವರಿ ಏನು ಮಾಡ್ತೀವಿ ಅಂದರೆ ನೆಗ್ಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬಟ್ ಆ ಥರ ಮಾಡಬಾರ್ದು. ಯಾಕಂತಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳೋ ಪ್ರಕಾರ ಏನು ಅಂತಂದರೆ ಬೇಬಿಗೆ ಸಿಕ್ಸ್ ಮಂತ್ ಆಗೋವರೆಗೂ ನಾವು ಏನು ತಿಂತೀವಿ ಅದರಿಂದ ನ್ಯೂಟ್ರಿಯೆಂಟ್ಸ್ ಅಬ್ಸರ್ವ್ ಆಗಿ ಮಿಲ್ಕ್ ಪ್ರೊಡಕ್ಷನ್ ಆಗೋದು. ಅದರಿಂದ ನಾವು ಅಟ್ಲೀಸ್ಟ್ ಸಿಕ್ಸ್ ಮಂತ್ಸ್ ಆಗೋವರೆಗಾದ್ರೂ ಬ್ರೆಸ್ಟ್ ಫೀಡಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಸಜೆಸ್ಟ್ ಮಾಡ್ತಾರೆ. ಸೊ ಅದರಿಂದ ಈ ಸಪ್ಲಿಮೆಂಟ್ಸ್ ತುಂಬ ಇಂಪಾರ್ಟೆಂಟ್. ಇನ್ನು ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ಏನಕ್ಕೆ ತೊಗೋಬೇಕು ಅಂತಂದರೆ ಯೂಶಲಿ ನಾರ್ಮಲ್ ಪರ್ಸನಲ್ಲಿ hundred to three hundred M G of calcium loss ಆಗುತ್ತೆ ಥ್ರೂ ಎಕ್ಸ್ಕ್ರೀಷನಿಂದ. ಬಟ್ ಬ್ರೆಸ್ಟ್ ಫೀಡಿಂಗ್ ಮದರ್ಸಲ್ಲಿ two hundred to five hundred M ಜಿಯಷ್ಟು calcium loss ಆಗೋ ಚಾನ್ಸಸ್ ಇರುತ್ತೆ. ಏಕಂತಂದರೆ ಮಿಲ್ಕ್ ಪ್ರೊಡಕ್ಷನ್ ಆಗಬೇಕಾದ್ರೆ ಕ್ಯಾಲ್ಶಿಯಮ್ನ ಯೂಸ್ ಮಾಡಿಕೊಂಡು ಮಿಲ್ಕ್ ಪ್ರೊಡಕ್ಷನ್ ಆಗಿರುತ್ತೆ. ಸೊ ನಮ್ಮ ಬಾಡಿಲಿ ಎನಫ್ ಕ್ಯಾಲ್ಶಿಯಂ ಇಲ್ಲ ಅಂತಂದರೆ ನಮ್ಮ ಬೋನಲ್ಲಿರೋಂಥ ಕ್ಯಾಲ್ಶಿಯಮ್ಮು ಮಿಲ್ಕ್ ಪ್ರೊಡಕ್ಷನ್ಗೆ ಅಬ್ಸರ್ವ್ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ಏನಾಗುತ್ತೆ ಅಂದರೆ ನಮ್ಮದು ಬೋನ್ ಡೆನ್ಸಿಟಿ ಕಮ್ಮಿ ಆಗುತ್ತೆ. ಸೊ ಥ್ರೂ ಡಯಟ್ ನಾವು ತೊಗೋಬೋದು. ಅಂದರೆ ಮಿಲ್ಕ್ ಜಾಸ್ತಿ ಕುಡಿಯೋದ್ರಿಂದ ಕ್ಯಾಲ್ಶಿಯಂ ನಮಗೆ ಸಿಗುತ್ತೆ. ಬಟ್ ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ನೆಸಸರಿ ಅಂದರೆ ಈ ಜರ್ನಿಲಿ, ಪ್ರೆಗ್ನೆನ್ಸಿ ಜರ್ನಿಲಿ ಮತ್ತು ಬ್ರೆಸ್ಟ್ ಫೀಡಿಂಗ್ ಜರ್ನಿಲಿ ಈ ಎರಡು ಐರನ್ ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ದು ಅಂದರೆ ಸಪ್ಲಿಮೆಂಟ್ಸು ನೆಸಸರಿ ಅಂತ ಅಂದ್ಬಿಟ್ಟು ಡಾಕ್ಟರೇ ನಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ನಾನು ರೆಕಮೆಂಡ್ ಮಾಡೋದು ಅಷ್ಟೇ, ಅಟ್ಲೀಸ್ಟ್ ಒಂದು ಸಿಕ್ಸ್ ಆಗಲಿ ಅಂದರೆ ಒಂದು ಫೈವ್ ಮಂತ್ಸ್ವರೆಗಾದ್ರೂ ಈ ಸಪ್ಲಿಮೆಂಟ್ಸ್ನ ತೊಗೊಳ್ಳಿ. ಸೊ ಇದೇನಿಲ್ಲ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಮಗೆ ಫ್ರೀಯಾಗಿ ಸಿಗುತ್ತೆ, ಮಂತ್ಲಿ ಮಂತ್ಲಿ ನಮಗೆ ಕೊಡ್ತಾರೆ. ಸೊ ಬ್ಲಡ್ ಕೌಂಟ್ ಮೇಲೆ ಐರನ್
ಸಪ್ಲಿಮೆಂಟ್ಸ್ನ ಎಷ್ಟು ತೊಗೋಬೇಕಂದ್ರೆ ಎಷ್ಟು ಟೈಮ್ ತೊಗೋಬೇಕು ಅನ್ನೋದನ್ನ ಸಜೆಸ್ಟ್ ಮಾಡ್ತಾರೆ. ಇಫ್ ನಮಗೆ ಓಕೆ ನಾರ್ಮಲ್ ಆಗಿದೆ ಬ್ಲಡ್ ಅಂದರೆ ತುಂಬ ತೀರಾ ಕಮ್ಮಿ ಅನ್ನೋದಾದರೆ ಪರ್ ಡೇ ಒನ್ ಟ್ಯಾಬ್ಲೆಟ್ ಸಾಕು ಅಂತ ಹೇಳ್ತಾರೆ. ಇಲ್ಲ ಸ್ವಲ್ಪ ಬೇಕು, ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು ಅನ್ನೋದಾದರೆ ಪರ್ ಡೇ ಟೂ ಟ್ಯಾಬ್ಲೆಟ್ಸ್ ಹೇಳ್ತಾರೆ. ಸೊ ನಾನು ತೊಗೊಳ್ತಿರೋದು ಇದನ್ನು ಒನ್ ಟೈಮ್ ತೊಗೊಳ್ತಿದ್ದೀನಿ ಐರನ್ ಟ್ಯಾಬ್ಲೆಟ್ನ. ಸೊ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಅಷ್ಟೇ ಮಧ್ಯಾಹ್ನ ಟೈಮ್ ಒನ್ ಟೈಮ್ ತೊಗೋತಿದ್ದೀನಿ. ಸೊ ನಾನು ರೆಕಮೆಂಡ್ ಮಾಡೋದೇನು ಅಂತಂದರೆ ಆದಷ್ಟು ನೀವು ಬೇಬಿ ಆಯಿತು ಅಂತ ಸುಮ್ಮನೆ ಆಗಬೇಡಿ, ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ತಾ ಇರಿ. At least two months once consult ಮಾಡಿ ಅಥವಾ ಬ್ಲಡ್ ಚೆಕಪ್ ಮಾಡಿಸಿ ನಿಮಗೆ ಬ್ಲಡ್ ಓಕೆ ಕೌಂಟ್ ಓಕೆ ಇದೆಯಾ, ಟೂ ಟ್ಯಾಬ್ಲೆಟ್ಸ್ ಏನಾದ್ರು ತೊಗೋದಿದ್ರೆ ಅದನ್ನ ಡಿಕ್ರೀಸ್ ಮಾಡ್ಕೊಳಕ್ಕೆ ನೋಡಿ, ಅಂದರೆ ಒನ್ ತೊಗೊಂಡು ಆ ಥರ ಮಾಡಿಕೊಂಡ್ರೆ ಓಕೆ ಆಗುತ್ತೆ.
ನಾವು ತಿಂಡಿ ಮಾಡೋಕ್ಕೂ ಫಸ್ಟು ಸ್ವಲ್ಪ ಮಳೆ ಕಮ್ಮಿಯಾಗಿ ಬಿಸಿಲು ವಾತಾವರಣ ಇತ್ತು ಅಂತ ಹೇಳಿದೆ. ಆದರೆ ನಾವು ತಿಂಡಿ ಮಾಡಿ ಹೊರಗೆ ಬರೋಷ್ಟೊತ್ತಿಗೆ ಬಿಸಿಲು ಹೋಗಿ ಮತ್ತೆ ಮಳೆ ಸ್ಟಾರ್ಟ್ ಆಗಿತ್ತು. ಸಂಜೆ ಹಸ್ಬೆಂಡ್ ಮತ್ತು ಅಜ್ಜಿ ಮನೆಗೆ ಬಂದರು. ನನ್ನ ತಮ್ಮ ಹೇಳ್ದ ಮ್ಯಾಗಿ ಮಾಡ್ತೀನಿ ನಾನು ಅಂತ ಹೇಳ್ದ. ಸರಿ ಆಯಿತು ಮಾಡು ಅಂತ ಅವನ್ನೇ ಮ್ಯಾಗಿ ತೊಗೋಬಾ ಅಂತ ಹೇಳಿದ್ವಿ. ನನ್ನ ತಮ್ಮ ಮ್ಯಾಗಿನ ತುಂಬ ಚೆನ್ನಾಗಿ ಮಾಡ್ತಾನೆ. ಆದರೆ ಅದೇನೋ ಹೇಳ್ತಾರಲ್ಲ, ಗ್ರೇಟ್ ವರ್ಕ್ ಟೇಕ್ಸ್ ಟೈಮ್ ಅಂತ, ಆ ಥರ ಅವನು ತುಂಬ ಚೆನ್ನಾಗಿ ಮಾಡಿದ್ರು ಒಂದು ಟೂ ಅವರ್ಸ್ ಆದರೂ ತೊಗೋತಾನೆ. ನಾವು ಯೂಶ್ವಲಿ ಹೇಳ್ತೀವಿ ಟೂ ಮಿನಿಟ್ಸಲ್ಲಿ ಮ್ಯಾಗಿ ರೆಡಿ ಆಗುತ್ತೆ ಅಂತ, ಬಟ್ ಇವನ ಹತ್ರ ಟೂ ಅವರ್ಸ್ ಇಲ್ಲದೆ ರೆಡಿ ಆಗಲ್ಲ. ನಾನು ಮ್ಯಾಗಿ ಮಾಡೋದಾದರೆ ಇದನ್ನು ಸಪ್ರೇಟಾಗಿ ಕುಕ್ ಮಾಡ್ಕೊಂಡು ಆ ಥರ ಏನೂ ಮಾಡಲ್ಲ. ಡೈರೆಕ್ಟ್ ಒಗ್ಗರಣೆ ಹಾಕಿ ನೀರು ಹಾಕಿ ಮ್ಯಾಗಿ ಹಾಕಿ ಮತ್ತು ಅದ್ರದ್ದು ಮಸಾಲ ಪೌಡರ್ ಏನಿರುತ್ತೆ ಹಾಕಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಕುಕ್ ಹಾಕ್ಬಿಡ್ತೀನಿ ಅಷ್ಟೇ. ಬಟ್ ಇವನು ಅದನ್ನು ಸಪ್ರೇಟಾಗಿ ಬೇಯಿಸ್ಕೊಂಡು ಸ್ಟೈನ್ ಮಾಡ್ಕೊಂಡು ಆ ಥರ ಎಲ್ಲ ಮಾಡ್ತಾನೆ. ಹೇಗೋ ಮಾಡಲಿ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ವೆಜಿಟೇಬಲ್ಸ್ ಎಲ್ಲ ನಾನೇ ಕಟ್ ಮಾಡ್ಕೊತೀನಿ ಅಂತಿದ್ದ. ಅವ್ನು ಕಟ್ ಮಾಡ್ಕೊಳ್ಳೋದಾದರೆ ಮತ್ತೆ ಒನ್ ಅವರ್ ಎಕ್ಸ್ಟ್ರಾ ಆಗುತ್ತೆ ಅಂದ್ಬಿಟ್ಟು ಅಜ್ಜಿ ನಾನು ಕಟ್ ಮಾಡ್ಕೊಡ್ತೀನಿ ನೀನು ಮಾಡು ಅಂತ ಹೇಳಿಬಿಟ್ಟು ಕಟ್ ಮಾಡಿಕೊಟ್ರು ಎಲ್ಲನೂ. ಅವನಂತೂ ಕಿಚನಿಂದ ಆಚೆನೇ ಬಂದಿಲ್ಲ. ಈ ಥರ ಅದ್ರ ಮೇಲೆ ಸೆಲ್ಫ್ ಮೇಲೆ ಕುತ್ಕೊಂಡು ಮಾಡ್ತಿದ್ದ. ನಾನು ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿದ್ರು ಏನಾದರೂ ಮಾಡ್ಕೋ ಅಂತ ಅಂದ್ಬಿಟ್ಟು ಅವ್ನ ಪಾಡಿಗೆ ಅವ್ನು ಮಾಡ್ತಿದ್ದ. ಅದಕ್ಕೆ ನಾನು ಹೇಳ್ತಿದ್ದೆ, ಹೇಳು ಒಂದು ಡೈಲಾಗ್ ಹೇಳು, ನಾನೇ ನಳ ಮಹಾರಾಜ ಅಂತ ಹೇಳು ಅಂತ. ಆದರೆ ಅವನಿದೇನು ಹೇಳಲಿಲ್ಲ, ಸುಮ್ಮನೆ ಮಾಡ್ತಾ ಇದ್ದ. ಏನೇ ಆದರೂ ಹುಡುಗರು ಅಟ್ಲೀಸ್ಟ್ ಎಮರ್ಜೆನ್ಸಿಗೆ ನಾವೇನಾದರೂ ಮಾಡ್ಕೋತೀವಿ ಅನ್ನಷ್ಟಾದ್ರೂ ಸ್ವಲ್ಪನಾದರೂ ಅಡುಗೆ ಕಲ್ತಿರಬೇಕು. ಹಾಗಿದ್ರೆ ಎಷ್ಟೋ ಬೆಟರ್. ಯಾರಾದರೂ ಮನೇಲಿಲ್ಲ ಅಂತಂದರೆ ಅವರೇ ಮಾಡ್ಕೊಂಡು ಬಿಡ್ಬೋದು, ಯಾರಿಗೂ ವೆಯ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಮ್ಯಾಗಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬೆಂದಮೇಲೆ ಈ ಥರ ನೀರಿಂದ ತೊಗೊಳ್ತಿದ್ದ, ಅಂದರೆ ನೀರು ಸ್ಟೇನ್ ಮಾಡ್ಕೋತಿದ್ದ. ನನಗಂತೂ ಈ ಥರ ಮಾಡೋಷ್ಟು ಪೇಷನ್ಸ್ ಇಲ್ಲ. ನಿಮ್ಮಲ್ಲೂ ಯಾರಾದರೂ ಈ ಥರ ಮಾಡ್ತೀನಿ ಒಂದು ಮ್ಯಾಗಿ ಮಾಡೋಕ್ಕೆ ನಾನು ಟೂ ಮಿನಿಟ್ಸಲ್ಲ ಹಾಫ್ ಆನ್ ಅವರ್ ತೊಗೊಳ್ತೀನಿ ಅನ್ನೋರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಅವನು ನಿಧಾನಕ್ಕೆ ಅವನು ಸ್ವಲ್ಪ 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 ತೆಗ್ದು ಹಾಕ್ತಿದ್ದ. ನಾನು ನೋಡಿ ನೋಡಿ ನೀನು ಈ ಥರ ತೆಗ್ದಾಕೋದಾದರೆ ಇವತ್ತು ನೈಟ್ ಆದರೂ ಮ್ಯಾಗಿ ಮಾಡಲ್ಲ ಬಿಡು, ನಾನು ತೆಗ್ದ್ಬಿಟ್ಟು ಹಾಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಅದನ್ನು ತೆಗ್ದ್ಬಿಟ್ಟು ಒಂದೇ ಸರಿ ಹಾಕಿದೆ.
ನೀರೆಲ್ಲ ಸ್ಟೇನ್ ಮಾಡಿದ್ಮೇಲೆ ಅವನು ಆಯಿಲ್ ಸ್ಪ್ರೇ ಮಾಡ್ತಿದ್ದ. ಏನಕ್ಕೆ ಅಂತ ಕೇಳಿದೆ. ಆಯಿಲ್ ಸ್ಪ್ರೇ ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಅದು ಸ್ಟಿಕ್ಕಿ ಸ್ಟಿಕ್ಕಿ ಅನ್ಸಲ್ವಂತೆ, ಅಂದರೆ ಒಂದೊಂದಕ್ಕೆ ಜಾಯ್ನ್ ಆಗಿರೋ ಥರ ಇದ್ರೂ ಅದು ಸಪ್ರೇಟ್ ಆಗುತ್ತೆ. ಸೊ ಆಯಿಲ್ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಒಂದೊಂದೇ ಎಳೆ ಎಳೆಯಾಗಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅವನು ಮಾಡ್ತಾಯಿದ್ದ. ಅದಕ್ಕೆ ನಾನು ಹೇಗಾದರೂ ಮಾಡು, ಇನ್ನು ಹಾಫ್ ಆನ್ ಅವರ್ ಟೈಮ್ ಕೊಡ್ತೀನಿ ನಿನಗೆ, ಅಷ್ಟರಲ್ಲಿ ಮಾಡಿಬಿಟ್ಟು ಕೊಡು, ಇಲ್ಲ ಅಂತಂದರೆ ಮ್ಯಾಗಿ ಬೇಡ, ಊಟ ಮಾಡಿಬಿಟ್ಟು ಮಲ್ಕೋತೀನಿ ಅಂತ ಹೇಳ್ತಾ ಇದ್ದೆ. ಸೊ ಈ ಮ್ಯಾಗಿನ ಬೇಯಿಸಿದ್ದು ನೀರಿರುತ್ತಲ್ಲ, ಸ್ಟೇನ್ ಮಾಡ್ಕೊಂಡು ತೊಗೊಂಡಿರ್ತೀವಲ್ವ, ಆ ನೀರನ್ನ ವೇಸ್ಟ್ ಮಾಡಲ್ಲ. ಅದನ್ನೇ ಇವನು ಮ್ಯಾಗಿ ಮಾಡಬೇಕಾದ್ರೆ ನೀರು ಏನು ಹಾಕ್ಕೊಳ್ತೀವಿ ಅದಕ್ಕೆ ಹಾಕ್ಕೊಳ್ತಾನೆ. ಅಂತೂ ಇಂತೂ ಫೈನಲ್ ಆಗಿ ಒಗ್ಗರಣೆ ಹಂತಕ್ಕೆ ಬಂದ. ಓ ಓಕೆ, ಒಂದು ಫೈನಲ್ ಸ್ಟೇಜಲ್ಲಿದೆ ಅಂತ ಅಂದ್ಕೊಂಡೆ. ಸೊ ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ತರಕಾರಿ ಏನಿತ್ತು ಕ್ಯಾರೆಟ್ ಮತ್ತು ಬೀನ್ಸು ಅದನ್ನು ಒಗ್ಗರಣೆಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ ಅವನು. ನಾನು ಹೇಳಿದೆ ಅಲ್ವಾ ಸ್ಟೇನ್ ಮಾಡಿದ ನೀರನ್ನೇ ಯೂಸ್ ಮಾಡ್ಕೋತಾನೆ ಅಂತ. ಸೊ ಅದನ್ನು ಹಾಕ್ಕೊಂಡು ಇನ್ನೂ ಎಕ್ಸ್ಟ್ರಾ ಬೇಕಾದರೆ ಜಾಸ್ತಿ ಮ್ಯಾಗಿ ಏನಾದರೂ ಇದ್ದರೆ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಅದನ್ನು ಬಾಯ್ಲ್ ಮಾಡ್ಕೋಬೋದು. ಅದ್ರ ಜೊತೆಗೆ ಅವನು ಇನ್ನೊಂದು ಗ್ಲಾಸಷ್ಟು ನೀರು ಹಾಕ್ಕೊಂಡ. ಮ್ಯಾಗಿ ಮಸಾಲದು ಪ್ಯಾಕೆಟ್ ಓಪನ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದ. ಸೊ ಇಲ್ಲಿ ಮ್ಯಾಗಿ ಮಸಾಲಾನ ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸ್ಟಿರ್ ಮಾಡಿ ಅದನ್ನು ಚೆನ್ನಾಗಿ ಬಾಯ್ಲ್ ಆಗಕ್ಕೆ ಬಿಟ್ಟ. ನಾನಿಲ್ಲಿ ಇವ್ನು ಮಾಡ್ತಿರೋದೆಲ್ಲ ವೀಡಿಯೋ ಮಾಡ್ಕೋತಿದ್ದೆ. ಅಷ್ಟರೊಳಗೆ ನಮ್ಮ ಪಾಪು ಎದ್ದಾಳ್ತಾ ಇದ್ದ. ಸೊ ನನ್ನ ಹಸ್ಬೆಂಡ್ ಎತ್ಕೊಂಡು ಸಮಾಧಾನ ಮಾಡ್ತಿದ್ರು. ಮತ್ತು ನಾನು ಅವ್ನಿಗೆ ಹೋಗಿ ಫೀಡ್ ಮಾಡಿ ಮತ್ತೆ ಅವ್ರ ಹತ್ರನೇ ಕೊಟ್ಬಿಟ್ಟು ವಾಪಸ್ ಬಂದೆ. ನಾನು ಬರೋಷ್ಟೊತ್ತಿಗೆ ಮಸಾಲ ಎಲ್ಲ ಹಿಡಿದು ಬಾಯ್ಲ್ ಆಗ್ತಿತ್ತು. ಸೊ ಏನು ಸ್ಟೇನ್ ಮಾಡ್ಕೊಂಡಿದ್ದ ಮ್ಯಾಗಿನ ಅವನು ಹಾಕ್ತಾಯಿದ್ದ ಅದರೊಳಗಡೆಗೆ. ನಾನು ಅನ್ಕೋತಿದ್ದೆ ಈ ಥರ ಮಾಡೋದ್ರಿಂದ ಸುಮ್ಮನೆ ಟೈಮ್ ವೇಸ್ಟ್ ಅಂತ, ಬಟ್ ನಿಜವಾಗ್ಲೂ ಟೇಸ್ಟಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನಾವು ಹೇಗೆ ಡೈರೆಕ್ಟಾಗಿ ಅದನ್ನು ಹಾಕಿ ಮಾಡೋದಕ್ಕೂ ಈ ಥರ ಸ್ಟೇನ್ ಮಾಡ್ಕೊಂಡು, ಅಂದರೆ ಬಾಯ್ಲ್ ಮಾಡಿ ಸ್ಟೇನ್ ಮಾಡ್ಕೊಂಡು ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಿಜವಾಗ್ಲೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಮ್ಯಾಗಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಸ್ವಲ್ಪ ಸಾಲ್ಟ್ ಬೇಕಾದರೆ ಹಾಕ್ಕೊಂಡು ಅದನ್ನು ಒಂದು ಟೆನ್ ಮಿನಿಟ್ಸ್ ಬಾಯ್ಲ್ ಆಗೋಕ್ಕೆ ಬಿಟ್ಟು ಮತ್ತೆ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಅದು ಚೆನ್ನಾಗಿ ಅರಳಿ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಈ ಥರ ನಾವು ಇದುವರೆಗೂ ಮಾಡಿಲ್ಲ ಅನ್ನೋದಾದರೆ ನಿಜವಾಗ್ಲೂ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ Maggi. That's it for today. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.